ಇಂದು ಸೆಪ್ಟೆಂಬರ್ ಮೂವತ್ತನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಉತ್ತಮ ಬರಹಗಳಲ್ಲಿ ಉತ್ತಮ ಬರಹ. ಶಿರೋನಾಮೆ Rule of Life. Rule of Life. Goethe, German poet and philosopher, expressed his recipe for contentment in these words. There are nine requisites for happy living. <laughs> One. Health enough to make work a pleasure. Two. Wealth enough to support your needs. Three. Strength enough to battle with difficulties and overcome them. Fourth, grace enough to confess your sins and forsake them. <laughs> For patience enough to toil until some good is accomplished. Charity enough to see some good in your neighbor. Love enough to move you to be useful and helpful to others. <laughs> Eighth one, faith enough to make real the things of God. <laughs> Ninth, hope enough to remove all anxious fears concerning the future. <laughs> Wonderful. Nine. ಕೆಳಗಿನ ಅಂಡ್ರ ಬರಹ ಒಂದು ಪುಟ್ಟ ವಂಡರ್ಫುಲ್ ಸಂವಾದ, ತಾಯಿ ಮಗು. A young boy asked his mother to tell him about God. <laughs> Well, said the mother, God is so good, sweet and kind. Mummy, mummy, there is a lot of God about you, interrupted the child.
ಅಪೂರ್ವವಾದಂಥ ಸಂವಾದ ಅಲ್ಲವೇ? ಇರಲಿ. ಜೀವನದ ನಿಯಮಗಳು, ಜೀವನದ ನಿಯಮಗಳು ಗಟೆ ಹದಿನೆಂಟನೆಯ ಶತಮಾನದ ಆ ಜರ್ಮನ್ ಪ್ರಸಿದ್ಧ ಜರ್ಮನ್ ಕವಿ, ತತ್ವಜ್ಞಾನಿ, ಮುತ್ಸದ್ದಿ, ವಿಜ್ಞಾನಿ, ಸಂಶೋಧಕ ಏನೆಲ್ಲವೂ ಆತ ಆಗಿದ್ದ. ಏನು ಹೇಳ್ತಾನಂತಂದ್ರೆ ಅವ, ವ್ಯಕ್ತಿ ಒಬ್ಬ ತಮ್ಮದೇ ಆದ ಕೆಳಗಿನ ಶಬ್ ಸೂತ್ರಗಳನ್ನು ಅವರು ತೃಪ್ತಿಗಾಗಿ ನಿವೇದಿಸಿದ್ದಾರೆ, ವ್ಯಕ್ತಿಯ ತೃಪ್ತಿಗಾಗಿ ತಿಳಿಯಪಡಿಸಿದ್ದಾರೆ. ಅವು ಇಂತಿವೆ ನವರತ್ನಗಳಂತೆ. ಇಲ್ಲುಂಟೋ ಆ ಸಂಗತಿಗಳು ಸಂತೋಷದ ಬದುಕಿಗಾಗಿ, ಸಂತೋಷದ ಬದುಕಿಗಾಗಿ. ಯಾವಪ್ಪ ಅವು? ಒಂದು, ಒಂದನೇದು, ಮಾಡುವ ಕೆಲಸ ಕಾರ್ಯಗಳು ಸಂತೋಷವೆನಿಸುವಷ್ಟು ಸಾಕಷ್ಟು ಆರೋಗ್ಯವಿರಬೇಕು. ಆರೋಗ್ಯ. ಎರಡು, ನಿಮ್ಮ ಅವಶ್ಯಕತೆಗೆ ಸಹಾಯಕರಾಗಿ ಪೂರೈಸಲು ಸಾಕಷ್ಟು ಸಂಪತ್ತು ಅಂದರೆ ಹಣ ಇರಬೇಕು. ಮೂರನೇದು, ತೊಂದರೆ ತಾಪತ್ರಯಗಳು ಬಂದಾಗ ಅವುಗಳನ್ನು ಎದುರಿಸಲು ಶಕ್ತಿಯೂ ಇರಬೇಕು. ನಾಲ್ಕು, ನಿಮ್ಮ ಪಾಪಗಳನ್ನು ಒಪ್ಪಿಕೊಳ್ಳುವ ಘನತೆ ಇರಬೇಕು, ಅಲ್ಲದೆ ಅವುಗಳನ್ನು ತ್ಯಜಿಸುವವರು ತ್ಯಜಿಸುವುದೂ ಆಗಬೇಕು. ಐದು, ಏನಾದರೂ ಒಳ್ಳೆಯದನ್ನು ಸಾಧಿಸಲು ಶ್ರಮದಿಂದ ದುಡಿಯುವ ಕುರಿತು ತಾಳ್ಮೆ, ಸಹನೆ ಇರಬೇಕು. ಆರು, ನಿಮ್ಮ ನೆರೆಹೊರೆ, ಸಮಾಜ, ದೇಶ ಅವರು ಒಳ್ಳೆಯವರಾಗಿರುವುದನ್ನು ನೋಡುವಷ್ಟು ಕರುಣೆ, ಹೃದಯ ವೈಶಾಲ್ಯತೆ ನಿಮ್ಮಲ್ಲಿರಬೇಕು. ಏಳು, ಇನ್ನೋರ್ವರ ಕುರಿತು ನೀವು ಉಪಯೋಗವುಳ್ಳವರಾಗಿರಬೇಕು ಹಾಗೂ ಸಹಾಯ ಸಲ್ಲಿಸುವರಾಗಿ ಸ್ಪಂದಿಸುವಷ್ಟು ಪ್ರೀತಿ ಇರಬೇಕು. ಎಂಟು, ದೇವರ ನಿಜವಾದ ಅಸ್ತಿತ್ವದ ಸಂಗತಿ ಕುರಿತು ಸಾಕಷ್ಟು ನಂಬುಗೆ, ವಿಶ್ವಾಸವಿರಬೇಕು. ಒಂಬತ್ತು, ಭವಿಷ್ಯತ್ ಕಾಲ ಕುರಿತು ಇಲ್ ಇರುವ ಎಲ್ಲ ಭಯ ಕಳವಳಗಳು ಇಲ್ಲದಾಗಿಸುವ ಸಾಕಷ್ಟು ಆಶಾಭಾವವಿರಬೇಕು. ಭವಿಷ್ಯತ್ ಕಾಲ ಬಗ್ಗೆ ಹೆದರಬಾರದು. ಇನ್ನು ಆ ಪುಟ್ಟ ಸಂವಾದ ಎಷ್ಟು ಚಂದ ಸಂವಾದ ರೀ ಅದು. ಓರ್ವ ಚಿಕ್ಕ ಬಾಲಕ ಹುಡುಗ ತಾಯಿ ಕೇಳ್ತಾನ, ಅಮ್ಮ ದೇವರನ್ನು ಕುರಿತು ನನಗೆ ಏನಾದರೂ ಹೇಳು ಅಂತ ಹೇಳ್ತಾನೆ. ಆವಾಗ ಆ ತಾಯಿ ಹೇಳ್ತಾಳ, ಏನು ಹೇಳ್ತಾಳ? ದೇವರು ಬಹಳ ಒಳ್ಳೆಯವ, ಬಹಳ ಪ್ರೀತಿಯವ, ಬಹಳ ದಯಾಳು ಅಂತ ಹೇಳ್ ಇನ್ನೂ ವರ್ಣಿಸ್ಕೊತ ಹೋಗೋಕ್ಕಿಂತ ತಡಿ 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 ಅಂತಾಳಾಕೆ. ಅವ ಹುಡುಗ, ತಡಿಯಮ್ಮ ನೀ ತಡಿ, ಏನು ಮಾತಾಡ್ತಾ ಇದ್ದೀ ಅಮ್ಮ, ನಿನ್ನಲ್ಲಿಯೇ ಬಹಳಷ್ಟು ದೇವರು ಇದ್ದಾನಲ್ಲ ಎಂದು ಅಂತಾನ ಆ ಹುಡುಗ. ಎಷ್ಟೊಂದು ಸುಂದರವಾದ ಅರ್ಥಪೂರ್ಣವಾದಂತಹ ಈ ಅಂಡರ ಬರಹವನ್ನು ಮಾರುಸ್ ಅವರು ಇರಿಸಿದ್ದಾರೆ. ನಮಗೆ ತುಂಬ ಸಂತೋಷ ಅನ್ನಿಸ್ತದೆ ಇಂತಹವುಗಳನ್ನು ಇಲ್ಲಿ ಓದಲು ಅಂತ ಹೇಳುತ್ತಾ ನಮಸ್ಕಾರ.